ಮೇ ಒಂಬತ್ತು ಶುಕ್ರವಾರ ಈ ದಿನ ತುಂಬಾ ಪವಿತ್ರವಾಗಿದ್ದು ಮಹಾಲಕ್ಷ್ಮಿ ತಾಯಿಯ ವಿಶೇಷ ಅನುಗ್ರಹ ಈ ಸಣ್ಣ ಉಪಾಯ ಮಾಡುವುದರಿಂದ ಎಲ್ಲರಿಗೂ ಸಿಗಲಿದೆ. ಇದನ್ನ ಮಾಡುವುದರಿಂದ ಮಹಾಲಕ್ಷ್ಮಿಯ ಸಂಪೂರ್ಣ ಅನುಗ್ರಹ ನಿಮಗೆ ಮಾತ್ರವಲ್ಲದೆ ನಿಮ್ಮ ಮುಂದಿನ ಏಳು ತಲೆಮಾರಿನವರಿಗೂ ಕೂಡ ಸಿಕ್ಕಿ ನಿಮ್ಮ ವಂಶದಲ್ಲಿ ಯಾವತ್ತೂ ಎಂದಿಗೂ ಬಡತನ ಎನ್ನುವುದು ಬರೋದಿಲ್ಲ. ಇದೇ ಶುಕ್ರವಾರ ವಿಶೇಷವಾದ ದಿನ. ವಿಶೇಷವಾಗಿ ಮಹಾಲಕ್ಷ್ಮಿ ಅಮ್ಮನನ್ನ ಈ ಸಣ್ಣ ಉಪಾಯದ ಮೂಲಕ ಆಕರ್ಷಣೆ ಮಾಡಿದರೆ ಸಾಕು, ಮಹಾಲಕ್ಷ್ಮಿ ಅಮ್ಮ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದನ್ನ ಪ್ರತಿ ಶುಕ್ರವಾರ ಮಾಡಬಹುದು. ಆದರೆ ಇದೇ ಬರುವ ಶುಕ್ರವಾರ ಅಂದ್ರೆ ಮೇ ಒಂಬತ್ತಕ್ಕೆ ವಿಶೇಷವಾದ ಫಲವನ್ನು ನೀವು ನೋಡ್ತೀರಿ. ಕಲ್ಲುಪ್ಪಿನ ರೆಮಿಡಿ ಮನೆಯಲ್ಲಿ ಅಡುಗೆಗೆ ಬಳಸುವ ಕಲ್ಲುಪ್ಪು ಮೂಲಕ ಈ ಶುಕ್ರವಾರ ಚಿಕ್ಕದಾಗಿ ಈ ಕೆಲಸ ಮಾಡಿದ್ರೆ ಸಾಕು, ಮಹಾಲಕ್ಷ್ಮಿ ತಾಯಿಯ ಅನುಗ್ರಹದಿಂದ ನಿಮ್ಮ ಎಲ್ಲ ಸಮಸ್ಯೆ ಕೆಲವೇ ಗಂಟೆಗಳಲ್ಲಿ ಕೆಲವೇ ದಿನಗಳಲ್ಲಿ ಮಾಯ ಆಗೋದನ್ನ ನೀವು ಕಣ್ಣಾರೆ ನೋಡ್ತೀರಿ. ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಎಷ್ಟು ದುಡಿಮೆ ಮಾಡಿದ್ರೂ ಕೂಡ ಉಳಿತಾಯ ಆಗ್ತಾ ಇಲ್ಲ, ಖರ್ಚಿನ ದಾರಿಗಳು ಜಾಸ್ತಿ ಆಗ್ತಾ ಇದೆ, ಮಾಡುವ ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ನಷ್ಟ ಆಗ್ತಿದೆ, ಇಂತಹ ಸಮಸ್ಯೆ ಯಾವುದೇ ಇದ್ರೂ ಕೂಡ ಶಾಶ್ವತವಾಗಿ ದೂರ ಆಗುತ್ತೆ. ನೀವು ಯಾವುದೇ ಶುಕ್ರವಾರ ಮಾಡಬಹುದು, ಆದರೆ ವಿಶೇಷವಾಗಿ ಈ ಶುಕ್ರವಾರ ಮಾಡಿದ್ರೆ ವಿಶೇಷವಾದ ಫಲವನ್ನು ನೀವು ನೋಡ್ತೀರಿ. ಮನೆಯಲ್ಲಿ ಬಳಸುವ ಕಲ್ಲುಪ್ಪನ್ನ ಈ ವಸ್ತುವಿನ ಜೊತೆಗೆ ನೀರಲ್ಲಿ ಹಾಕಿದ್ರೆ ಸಾಕು, ಕಲ್ಲುಪ್ಪು ನೀರಿನಲ್ಲಿ ಕರಗುವ ಹಾಗೆ ನಿಮ್ಮ ಕಷ್ಟಗಳು ಅವತ್ತಿನಿಂದನೇ ಪರಿಹಾರ ಆಯ್ತು ಅಂದ್ಕೊಳ್ಳಿ. ಸಮುದ್ರದಲ್ಲಿ ಸಿಗುವಂತ ಉಪ್ಪಿಗೆ ವಿಶೇಷವಾದ ಶಕ್ತಿ ಇದೆ. ಎಲ್ಲ ರೀತಿಯ ಹಣಕಾಸಿನ ಸಮಸ್ಯೆಯನ್ನ ದೂರ ಮಾಡಿ ಹಣವನ್ನ ಮ್ಯಾಗ್ನೆಟ್ ರೀತಿ ಸೆಳೆಯುವ ಶಕ್ತಿ ಇದೆ. ಮಹಾಲಕ್ಷ್ಮಿ ಕೂಡ ಸಮುದ್ರದಲ್ಲಿ ಸೃಷ್ಟಿಯಾಗ್ತಾಳೆ. ಅದೇ ರೀತಿಯಲ್ಲಿ ಕಲ್ಲುಪ್ಪು ಕೂಡ ಸಮುದ್ರದಿಂದ ಉತ್ಪತ್ತಿಯಾಗುವುದರಿಂದ ಮಹಾಲಕ್ಷ್ಮಿಯ ನೇರ ಅನುಗ್ರಹ ಈ ಕಲ್ಲುಪ್ಪಿನ ರೆಮಿಡಿ ಮಾಡುವ ಮೂಲಕ ನಿಮಗೆ ಸಿಗುತ್ತೆ. ಅದರಲ್ಲಿಯೂ ಕೂಡ ಮಹಾಲಕ್ಷ್ಮಿಗೆ ಪ್ರಿಯವಾದ ಶುಕ್ರವಾರದ ದಿನ ಈ ಕಲ್ಲುಪ್ಪಿನ ರೆಮಿಡಿ ಮಾಡಿದ್ರೆ ಸಾಕು, ನಿಮ್ಮ ಜನ್ಮ ಜನ್ಮಾಂತರಗಳ ಕರ್ಮ ಕಳೆದು, ಅಷ್ಟೇ ಅಲ್ಲ ಮುಂದಿನ ಏಳು ತಲೆಮಾರು ಜನರಿಗೂ ಕೂಡ ಯಾವತ್ತೂ ಹಣಕಾಸಿನ ಸಂಪತ್ತಿನ ಕೊರತೆ ಬರೋದಿಲ್ಲ, ಸಮಸ್ಯೆ ಬರೋದಿಲ್ಲ. ಹಾಗಾದ್ರೆ ಇದೇ ಶುಕ್ರವಾರ ನೀವು ಯಾವ ಉಪಾಯವನ್ನ ಮಾಡಬೇಕು, ನಿಮ್ಮ ಜನ್ಮ ಜನ್ಮಾಂತರಗಳ ಕರ್ಮವನ್ನ ಕಳೆದು ಮಹಾಲಕ್ಷ್ಮಿ ತಾಯಿಯ ಅನುಗ್ರಹ ಮೂಲಕ ಶ್ರೀಮಂತಿಕೆಯನ್ನ ಪಡ್ಕೊಳ್ಬಹುದು. ಸಂಪೂರ್ಣವಾದ ವಿಧಾನವನ್ನ ತಿಳಿಸ್ಕೊಡ್ತೀನಿ. ಮೊದಲೇದಾಗಿ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆಲ್ಲರಿಗೂ ಸಿಗ್ಬೇಕು. ಹಾಗಾಗಿ ಕಮೆಂಟ್ ಬಾಕ್ಸ್ನಲ್ಲಿ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡಿ, ತಪ್ಪದೆ ವಿಡಿಯೋವನ್ನ ಲೈಕ್ ಮಾಡಿ, ಮಹಾಲಕ್ಷ್ಮಿ ಅಮ್ಮನಿಗೆ ಭಕ್ತಿಯಿಂದ ಎಲ್ಲರೂ ಕೃತಜ್ಞತೆಯನ್ನ ಸಲ್ಲಿಸಿ. ಹಾಗೂ ಇದೇ ರೀತಿಯ ಹೆಚ್ಚಿನ ಉಪಯುಕ್ತ ವಿಡಿಯೋಗಳಿಗಾಗಿ ಈ ಕೂಡಲೇ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ವೀಕ್ಷಕರೇ, ಸಾಮಾನ್ಯವಾಗಿ ಯಾರ ಮನೆಯಲ್ಲಿ ದರಿದ್ರತೆ ಇರುತ್ತೆ ಅಂತವರ ಮನೆಯಲ್ಲಿ ಮನೆ ಮಂದಿ ಎಲ್ಲರೂ ಕೂಡ ಸೋಮಾರಿಯಾಗಿ ಇರುವುದನ್ನು ನೀವು ಗಮನಿಸ್ತೀರಿ. ಎಲ್ಲರೂ ಬೇಗ ಎದ್ದೇಳುವುದಿಲ್ಲ, ಎದ್ದ ನಂತರ ಆಕ್ಟಿವ್ ಆಗಿ ಇರೋದಿಲ್ಲ.
ಯಾವಾಗಲೂ ಸೋಮಾರಿಯಾಗಿ ಸಮಯವನ್ನ ವ್ಯರ್ಥ ಮಾಡ್ತಾ ಇರ್ತಾರೆ. ಮನೆಯನ್ನ ಶುದ್ಧವಾಗಿ ಇಡೋದಿಲ್ಲ. ಯಾವಾಗಲೂ ಮನೆ ಮಂದಿಯೆಲ್ಲ ಕೆಟ್ಟದಾಗಿ ಬೈದಾಡ್ಕೊಳ್ತಾ ಇರ್ತಾರೆ. ಯಾರೂ ಕೂಡ ಕೆಲಸಕ್ಕೆ ಹೋಗಲ್ಲ, ಕೆಲಸ ಮಾಡಲು ಇಷ್ಟ ಇರೋದಿಲ್ಲ. ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜಿಗೆ ಹೋಗೋಕೆ ಮನಸ್ಸಿರೋದಿಲ್ಲ. ಮನೆಯಲ್ಲಿ ಯಾವತ್ತೂ ಅತ್ತೆ ಸೊಸೆ ಮನೆ ಮಂದಿಯೆಲ್ಲ ಜಗಳ ಆಡ್ತಾ ಇರ್ತಾರೆ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೆ, ಕೆಟ್ಟದಾಗಿ ಎಲ್ಲರೂ ಯೋಚನೆ ಮಾಡ್ತಾ ಇರ್ತಾರೆ. ಇದೇ ರೀತಿಯಾಗಿ ಪದೇ ಪದೇ ಎಲ್ಲರೂ ಕೂಡ ಅನಾರೋಗ್ಯ ಸಮಸ್ಯೆಯನ್ನ ಎದುರಿಸ್ತಾ ಇರ್ತಾರೆ. ಇಂತಹ ಸಮಸ್ಯೆಗಳು ಅಥವಾ ಇಂತಹ ಸೂಚನೆಗಳು ನಿಮ್ಮ ಮನೆಯಲ್ಲಿ ಕಾಣಿಸ್ತಿದ್ರೆ ನಿಮ್ಮ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ವಾಸ ಮಾಡ್ತಾ ಇದ್ದಾಳೆ ಅಂತ ಅರ್ಥ. ಈ ಸಮಯದಲ್ಲಿ ಉಪ್ಪಿನ ರೆಮಿಡಿ ಮಾಡುವ ಮೂಲಕ ದರಿದ್ರ ಲಕ್ಷ್ಮಿಯನ್ನ ಓಡಿಸಿ ಮಹಾಲಕ್ಷ್ಮಿಯನ್ನ ಆಕರ್ಷಣೆ ಮಾಡ್ಕೊಳ್ಬೇಕು. ಈ ಕಲ್ಲುಪ್ಪಿನ ರೆಮಿಡಿ ಮಾಡುವ ಮೂಲಕ, ಅದರಲ್ಲಿಯೂ ಈ ಶುಕ್ರವಾರ ವಿಶೇಷವಾದ ಧನಪ್ರಾಪ್ತಿ ಯೋಗ ಇರೋದ್ರಿಂದ ಈ ಪವಿತ್ರ ದಿನದಂದು ಈ ಉಪಾಯ ಮಾಡಿದ್ರೆ ಸಾಕು, ಆ ಕ್ಷಣದಿಂದ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ತಾಯಿಯ ನೇರ ಅನುಗ್ರಹದಿಂದ ಎಲ್ಲರೂ ಮಾಡುವಂತ ಉದ್ಯೋಗದಲ್ಲಿ ಅಭಿವೃದ್ಧಿ, ನೆಮ್ಮದಿ, ಆರೋಗ್ಯ, ಮನೆ ಮಂದಿ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಇರುವ ಹಾಗೆ ಆಗುತ್ತೆ. ಈಗಾಗಲೇ ಬಿಸ್ನೆಸ್ ಮಾಡ್ತಾ ಇದ್ರೆ ದಿನದಿಂದ ದಿನಕ್ಕೆ ಹೊಸ ಹೊಸ ಗ್ರಾಹಕರು ಬಂದು ಹೆಚ್ಚಿನ ಲಾಭವನ್ನ ಗಳಿಸ್ತೀರಿ, ಒಳ್ಳೆಯ ಸಂಪಾದನೆಯನ್ನ ಮಾಡ್ತೀರಿ, ಖರ್ಚಿನ ಹಾದಿಗಳು ಕಡಿಮೆಯಾಗುತ್ತಾ ಸಾಲವನ್ನ ತೀರಿಸ್ತೀರಿ, ನೆಮ್ಮದಿಯ ಜೀವನವನ್ನ ನಡೆಸಲು ಸಾಧ್ಯವಾಗುತ್ತೆ. ಶ್ರೀಮಂತರು ಹೆಚ್ಚಾಗಿ ಇಂತಹ ಸಿಂಪಲ್ ರೆಮಿಡಿಗಳನ್ನ ಮಾಡ್ತಾ ಇರ್ತಾರೆ. ಆದ್ರೆ ಅವರು ಯಾವತ್ತೂ ಬಡವರ ಜೊತೆ ಇದನ್ನ ಹಂಚಿಕೊಳ್ಳೋದಿಲ್ಲ. ಯಾಕಂದ್ರೆ ಇದು ಬಡವರಿಗೆ ಗೊತ್ತಾದ್ರೆ ಅವರು ಕೂಡ ಶ್ರೀಮಂತರಾಗ್ತಾರೆ ಅನ್ನುವ ಸ್ವಾರ್ಥದಿಂದ. ಹಾಗಾಗಿ ವೀಕ್ಷಕರೇ, ಮನೆಯಲ್ಲಿ ಸಿಗುವ ಕಲ್ಲುಪ್ಪಿನಿಂದ ಜೊತೆಗೆ ಇತರೆ ಸಾಮಗ್ರಿಗಳನ್ನ ಬಳಸ್ಕೊಂಡು ಒಂದು ರೂಪಾಯಿ ಖರ್ಚು ಮಾಡದೆ ಸಿಂಪಲ್ ಆಗಿ ರೆಮಿಡಿ ಮಾಡುವ ಮೂಲಕ ನಿಮ್ಮ ಮನೆಯಲ್ಲಿರುವ ದರಿದ್ರತೆಯನ್ನು ದೂರ ಮಾಡಿ ಮನೆಯಲ್ಲಿ ಧನಾಕರ್ಷಣೆಯನ್ನ ಮಾಡ್ಬೋದು. ಯಾವ ಹೋಮ ಪೂಜೆ ಮಾಡುವ ಅಗತ್ಯವಿಲ್ಲ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವ ಅಗತ್ಯವಿಲ್ಲ. ಮುಖ್ಯವಾಗಿ ಮನುಷ್ಯನಿಗೆ ಎಲ್ಲದಕ್ಕಿಂತ ದೊಡ್ಡ ಸಮಸ್ಯೆ ಅಂದ್ರೆ ಹಣಕಾಸಿನ ಸಮಸ್ಯೆ. ಯಾಕಂದ್ರೆ ಹಣಕಾಸು ಒಂದಿದ್ರೆ ತೊಂಬತ್ತೊಂಬತ್ತು ಶೇಕಡ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಶ್ರೀಮಂತರ ಬಳಿ ಮುಖ್ಯವಾಗಿ ಹಣಕಾಸು ಇರುತ್ತೆ, ಆದ್ರೆ ನೆಮ್ಮದಿ ಇರೋದಿಲ್ಲ. ಬಡವರ ಬಳಿ ಹಣ ಇರೋದಿಲ್ಲ, ಆದ್ರೆ ನೆಮ್ಮದಿ ಇರುತ್ತೆ. ಹಣ ಮತ್ತು ನೆಮ್ಮದಿ ಎರಡು ಇರುವ ವ್ಯಕ್ತಿ ಪುಣ್ಯಾತ್ಮರು. ಹಾಗಾಗಿ ವೀಕ್ಷಕರೇ, ಹಣಕಾಸು ನೆಮ್ಮದಿ ಎರಡು ಕೂಡ ನಿಮ್ಮ ಬಳಿ ಬರ್ಬೇಕಂದ್ರೆ ಈ ಪವಿತ್ರ ಶುಕ್ರವಾರ ದಿನ ಪ್ರತಿಯೊಬ್ಬರು ಉಪ್ಪಿನ ಈ ರೆಮಿಡಿಯನ್ನ ಮಾಡ್ಕೊಳ್ಳಿ. ಪ್ರತಿದಿನ ನಿಮ್ಮ ಮನೆಯ ತುಳಸಿ ಕಟ್ಟೆಯಲ್ಲಿ ಪುಟ್ಟದಾಗಿ ಒಂದು ದೀಪಾರಾಧನೆಯನ್ನ ತಪ್ಪದೆ ಮಾಡಿ. ಯಾರ ಮನೆಯಲ್ಲಿ ದೀಪ ಬೆಳಗಿಸುವುದಿಲ್ಲ ಅವರಿಗೆ ಲಕ್ಷ್ಮಿ ಅನುಗ್ರಹ ಸಿಗೋದಿಲ್ಲ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಪ್ರತಿದಿನ ಸೂರ್ಯೋದಯದ ಸಮಯದಲ್ಲಿ ತುಳಸಿಗೆ ದೀಪವನ್ನ ಇಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಅದೇ ರೀತಿ ಎಂಟು ಒಂಬತ್ತು ಗಂಟೆ ನಂತರ ತುಳಸಿಗೆ ದೀಪ ಇಟ್ಟರೆ ಅದರಿಂದ ಯಾವ ಪ್ರಯೋಜನ ಕೂಡ ಸಿಗೋದಿಲ್ಲ. ಅದೇ ರೀತಿ ನಮಗೆ ಬರುವಂತ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ ಮುಖ್ಯವಾಗಿ ಹಿಂದಿನ ಜನ್ಮಗಳ ಜನ್ಮ ಜನ್ಮಾಂತರಗಳ ಕರ್ಮದಿಂದ ಬರುತ್ತೆ. ಜನ್ಮ ಜನ್ಮಾಂತರಗಳ ಕರ್ಮ ಕಳಿಬೇಕಂದ್ರೆ ಮುಖ್ಯವಾಗಿ ಮೂಕ ಪ್ರಾಣಿಗಳಿಗೆ ನಾವು ಆಹಾರವನ್ನ ನೀಡಬೇಕು. ಆಹಾರ ನೀಡಬೇಕಂದ್ರೆ ಸುಲಭ ಉಪಾಯ ನೀವು ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನ ಬಿಡಿಸ್ಬೇಕು. ಹೌದು, ನಿಮ್ಮ ಮನೆ ಎದುರುಗಡೆ ರಂಗೋಲಿಯನ್ನ ಅಕ್ಕಿ ಹಿಟ್ಟಿನಿಂದ ಬಿಡಿಸ್ಬೇಕು.
ಪ್ರತಿದಿನ ಇದನ್ನ ಮಾಡ್ತಾ ಬನ್ನಿ. ಅಕ್ಕಿ ಹಿಟ್ಟಿನ ರಂಗೋಲಿ ಹಾಕೋದ್ರಿಂದ ಕಣ್ಣಿಗೆ ಕಾಣದ ಸೂಕ್ಷ್ಮಾಣು ಜೀವಿಗಳಿಗೆ, ಸಣ್ಣ ಸಣ್ಣ ಇರುವೆಗಳಿಗೆ ಇದು ಆಹಾರವಾಗುತ್ತೆ. ಇದರಿಂದ ನಿಮ್ಮ ಕರ್ಮ ಕಳೆದು ಪುಣ್ಯ ಬರೋದರ ಜೊತೆಗೆ ವಿಶೇಷವಾಗಿ ಲಕ್ಷ್ಮೀ ತಾಯಿಯ ಅನುಗ್ರಹ ಕೂಡ ಸಿಗುತ್ತೆ. ನಿಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ. ಮನೆಯಲ್ಲಿರುವ ವಾಸ್ತುದೋಷ, ಗ್ರಹ ದೋಷ, ಮನೆಯಲ್ಲಿರುವ ಎಲ್ಲಾ ದೋಷಗಳು ನಿವಾರಣೆ ಆಗುತ್ತೆ. ವಾರಕ್ಕೊಮ್ಮೆ ಆದರೂ ಮಾಡ್ತಾ ಬನ್ನಿ. ಪ್ರತಿದಿನ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಅಕ್ಕಿ ಹಿಟ್ಟಿನ ರಂಗೋಲಿಯನ್ನ ಬಿಡಿಸಿ ಮೂಕ ಪ್ರಾಣಿಗಳಿಗೆ ಆಹಾರ ಕೊಟ್ಟರೆ ಸಾಕು, ಯಾವ ಹೋಮ ಪೂಜೆಯನ್ನ ಮಾಡುವ ಅಗತ್ಯವಿಲ್ಲ. ನಿಮ್ಮ ದಟ್ಟ ದರಿದ್ರತೆ ಹೋಗುತ್ತೆ, ಪಾಪ ಕರ್ಮಗಳು ದೂರ ಆಗುತ್ತೆ, ವಿಶೇಷವಾಗಿ ಪುಣ್ಯ ಪ್ರಾಪ್ತಿ ಆಗುತ್ತೆ. ಇದೇ ಶುಕ್ರವಾರ ಸಂಜೆ ಆರು ಗಂಟೆ ನಂತರ ಈ ಉಪ್ಪಿನ ರೆಮಿಡಿಯನ್ನ ತಪ್ಪದೇ ಮಾಡ್ಕೊಳ್ಳಿ. ಈ ಉಪ್ಪಿನ ರೆಮಿಡಿಯನ್ನ ಮಾಡ್ಕೊಳ್ಳೋದ್ರಿಂದ ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ನೆಗೆಟಿವ್ ಎನರ್ಜಿ ದೂರ ಆಗಿ ಮಹಾಲಕ್ಷ್ಮಿ ತಾಯಿಯ ಅನುಗ್ರಹದಿಂದ ಮನೆ ಮಂದಿಯೆಲ್ಲ ಬಯಸಿದ ಸುಖಮಯ ಜೀವನ, ಆರೋಗ್ಯ, ನೆಮ್ಮದಿ, ಸಿರಿ ಸಂಪತ್ತು ಎಲ್ಲವೂ ಕೂಡ ನಿಮಗೆ ಸಿಗುತ್ತೆ. ನಿಮ್ಮ ಮನೆಯಲ್ಲೇ ಸ್ವರ್ಗ ಸುಖವನ್ನು ನೀವು ನೋಡ್ತೀರಿ. ಆದರೆ ಈ ವಿಧಾನವನ್ನ ಸರಿಯಾದ ಕ್ರಮದಲ್ಲಿ ಮಾಡಬೇಕು. ಸರಿಯಾದ ಕ್ರಮದಲ್ಲಿ ಮಾಡಿದರೆ ಇದರ ಪ್ರತಿಫಲ ಅನ್ನೋದು ನೂರು ಶೇಕಡ ನಿಮಗೆ ಸಿಗುತ್ತೆ. ಕಲ್ಲುಪ್ಪಿನ ಉಪಾಯ ನೀವು ಶುಕ್ರವಾರ ಸಂಜೆ ಆರು ಗಂಟೆ ನಂತರ ಮಾಡಬೇಕು. ನಿಮ್ಮ ಮನೆಯಲ್ಲಿರುವ ಯಾವುದೇ ಒಂದು ಗಾಜಿನ ಗ್ಲಾಸ್, ಗಾಜಿನ ಲೋಟವನ್ನ ತಗೊಳ್ಳಿ ಅಥವಾ ಬೌಲ್ ಕೂಡ ಆಗುತ್ತೆ. ಅದನ್ನ ಸಂಜೆ ತುಳಸಿ ದೇವರಿಗೆ ಮತ್ತು ಮನೆಯ ದೇವರಿಗೆ ದೀಪವನ್ನ ಬೆಳಗಿಸಿದ ನಂತರ ಒಂದು ಗಾಜಿನ ಲೋಟಕ್ಕೆ ಒಂದು ಚಮಚ ಕಲ್ಲುಪ್ಪು ಮತ್ತು ಒಂದು ಚಮಚ ಕಾಳು ಮೆಣಸನ್ನ ಹಾಕಬೇಕು. ಕಲ್ಲುಪ್ಪು ಮತ್ತು ಕಾಳು ಮೆಣಸನ್ನ ಬಲಗೈನ ಮುಷ್ಟಿಯಲ್ಲಿ ಹಿಡಿದುಕೊಂಡು ನಿಮ್ಮ ಮನೆ ದೇವರನ್ನ ಮತ್ತು ಮಹಾಲಕ್ಷ್ಮಿ ತಾಯಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಬೇಕು. ನಮ್ಮ ಕಷ್ಟ ಎಲ್ಲ ನಿವಾರಣೆ ಆಗ್ಬೇಕು, ಮಕ್ಕಳಿಗೆ ಉದ್ಯೋಗ ಸಂಪತ್ತು ಸಿಗ್ಬೇಕು, ಮನೆಯ ಯಜಮಾನನಿಗೆ ಆದಾಯ ಹೆಚ್ಚಾಗಬೇಕು, ಮನೆ ಮಂದಿಯಲ್ಲಿ ಎಲ್ಲರೂ ಕೂಡ ನೆಮ್ಮದಿಯಾಗಿರ್ಬೇಕು, ಮನೆಯಲ್ಲಿ ಗಂಡ ಹೆಂಡತಿ ಅತ್ತೆ ಸೊಸೆ ಜಗಳ ಎಲ್ಲ ದೂರ ಆಗಿ ನೆಮ್ಮದಿಯಾಗಿ ಒಗ್ಗಟ್ಟಾಗಿ ಬದುಕಬೇಕು, ಮನೆಯವರೆಲ್ಲರೂ ಮಾಡಿದ ಸಾಲ ದೂರ ಆಗ್ಬೇಕು, ಮಾಡುವಂತ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗ್ಬೇಕು, ನೆಮ್ಮದಿಯ ಜೀವನ ಸಿಗ್ಬೇಕು. ಹೀಗೆ ನಿಮ್ಮ ಕಷ್ಟಗಳನ್ನ ನೀವು ಪ್ರಾರ್ಥನೆ ಮಾಡ್ಕೊಳ್ಬೇಕು ತಾಯಿಯ ಹತ್ತಿರ. ಗಾಜಿನ ಲೋಟದಲ್ಲಿರುವ ನೀರಿಗೆ ಹಾಕಿದ ನಂತರ ಕಲ್ಲುಪ್ಪು ಎಷ್ಟು ಬೇಗ ಕರಗುತ್ತೆ ಅಷ್ಟು ಬೇಗ ನಿಮ್ಮ ಸಮಸ್ಯೆಗಳು ದೂರ ಆಗ್ತಾ ಬರುತ್ತೆ. ಕೆಲವೊಬ್ಬರಿಗೆ ಕಲ್ಲುಪ್ಪು ನಿಧಾನವಾಗಿ ಕರಗಬಹುದು, ಕೆಲವೊಬ್ಬರಿಗೆ ಬೇಗನೆ ಕರಗುತ್ತೆ. ಯಾರು ಕೂಡ ಚಿಂತೆ ಮಾಡುವ ಅಗತ್ಯವಿಲ್ಲ. ಈ ರೆಮಿಡಿ ಮಾಡೋದ್ರಿಂದ ಎಲ್ಲ ರೀತಿಯ ನಿಮ್ಮ ಸಂಕಷ್ಟಗಳು ದೂರ ಆಗಿ ನೀವು ಬಯಸಿದಂತ ನೆಮ್ಮದಿಯ ಜೀವನ ನಿಮಗೆ ಸಿಗುತ್ತೆ. ಮಹಾಲಕ್ಷ್ಮಿ ತಾಯಿಯ ಅನುಗ್ರಹ ನಿಮಗೆ ಸಿಗುತ್ತೆ. ಇದನ್ನ ಮಾಡಿದ ನಂತರ ಆ ಗ್ಲಾಸನ್ನ ನಿಮ್ಮ ಪೂಜಾ ಕೋಣೆಯಲ್ಲಿ ಇರಿಸಿ ಮಾರನೇ ದಿನ ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ನೀರಲ್ಲಿ ಕಲ್ಲುಪ್ಪು ಕರಗಿ ಹೋಗಿರುತ್ತೆ. ಹೋಗಿಲ್ಲ ಅಂದ್ರೆ ಚಿಂತೆ ಮಾಡಬೇಡಿ, ಅದನ್ನ ನಿಮ್ಮ ಮನೆಯ ಅಂಗಳದಲ್ಲಿ ಯಾರು ತುಳಿಯದ ಜಾಗದಲ್ಲಿ ಚೆಲ್ಲಿ ಬನ್ನಿ. ಇಷ್ಟು ಮಾಡಿದ್ರೆ ಸಾಕು. ಸಿಂಪಲ್ ಆಗಿ ಯಾವುದೇ ರೀತಿ ಖರ್ಚು ಇಲ್ಲದೆ ಮಾಡುವ ಸಿಂಪಲ್ ರೆಮಿಡಿ. ಇದನ್ನು ನೀವು ಇದೇ ಶುಕ್ರವಾರ ಒಂದು ದಿನ ಮಾಡಿದ್ರೆ ಸಾಕು, ಅಥವಾ ಪ್ರತಿ ಶುಕ್ರವಾರ ಮಾಡುತ್ತಾ ಬಂದರೆ ಬೇಗನೆ ನಿಮ್ಮ ಸಮಸ್ಯೆ ತೀರಿ ನೆಮ್ಮದಿಯ ಸುಖಮಯ ಜೀವನ ನಿಮಗೆ ಸಿಗುತ್ತೆ. ಕಮೆಂಟ್ ಬಾಕ್ಸ್ನಲ್ಲಿ ಎಲ್ಲರೂ ಕೂಡ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡಿ. ವಿಡಿಯೋವನ್ನ ಲೈಕ್ ಮಾಡೋದ್ರ ಜೊತೆಗೆ ನಿಮ್ಮ ಕುಟುಂಬದವರಿಗೆ, ಹಿತೈಷಿಗಳಿಗೆ ಎಲ್ಲರಿಗೂ ಶೇರ್ ಮಾಡಿ ತಿಳಿಸಿ. ಇದೇ ರೀತಿ ಹೆಚ್ಚಿನ ಉಪಯುಕ್ತ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.